ಎಲ್ರಿಗೂ ಸಾಯಂಕಾಲದ ಶುಭಾಶಯಗಳು. ನಿನ್ನೆ ಅಪವರ್ತನಗಳ ಕುರಿತು ಒಂದು ಆಟವನ್ನು ಆಡಿಸಲಾಗಿತ್ತು. ಇವತ್ತು ಮತ್ತೆ ಎಫ್ ಎಲ್ ಎನ್ ಚಟುವಟಿಕೆ ಏನಂದ್ರೆ ವಿವಿಧ ಕೋನಗಳನ್ನು ಗುರುತಿಸ್ತಕ್ಕಂಥ ಒಂದು ಆಟ. ಇದು ಆರನೇ ತರಗತಿ ವಿದ್ಯಾರ್ಥಿಗಳಿಗೆ. ಆರು ಕೋನಗಳ ಹೆಸರನ್ನು ಬರೆದಿರ್ತಕ್ಕಂಥ ಬಾಕ್ಸ್ ಇಲ್ಲಿ ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಲಘು ಕೋನ, ಲಂಬ ಕೋನ, ಪೂರ್ಣ ಕೋನ. ಜೊತೆಗೆ ಇಲ್ಲಿ ಒಂದಿಷ್ಟು ಮಿಂಚು ಪಟ್ಟಿಗಳನ್ನು, ವಿವಿಧ ಕೋನಗಳನ್ನು ಬರೆದಿರ್ತಕ್ಕಂಥ ಮಿಂಚು ಪಟ್ಟಿಗಳನ್ನು ಒಂದು ಟೇಬಲ್ ಮೇಲೆ ಹಾಕಲಾಗಿದೆ. ಒಂದೊಂದು ಮಿಂಚು ಪಟ್ಟಿಯನ್ನು ತೆಗೆದುಕೊಂಡು ಹೋಗಿ ಅದು ಯಾವ ಕೋನ ಅಂತ ಗುರುತಿಸಿ ಏನು ಮಾಡೋದು, ಆಯಾ ಬಾಕ್ಸ್ನಲ್ಲಿ ಹಾಕ್ತಕ್ಕಂಥ ಒಂದು ವಿನೂತನ, ಆಕರ್ಷಕ, ಆಸಕ್ತಿದಾಯಕವಾಗಿರ್ತಕ್ಕಂಥ ಆಟ. ಎಲ್ಲರೂ ನಿಮ್ಮ ನಿಮ್ಮ ಜಾಗಕ್ಕೆ ಬಂದು ನಿಂತ್ಬಿಡ್ರಿ. ಎಲ್ಲರೂ ನಿಮ್ಮ ನಿಮ್ಮ ಜಾಗಕ್ಕೆ ಬಂದು ಆಟ ನಿಂತ್ಬಿಡ್ರಿ ಎಲ್ಲರೂ. ಹಾಂ, ಸ್ವಲ್ಪ ಈ ಕಡೆ ಸರಿಯಪ್ಪಿನಿ, ನೀ ಆ ಕಡೆ ಸರಿ ಸ್ವಲ್ಪ. ಹಾಂ, ಓಕೆ. ಆಟವನ್ನು ಸ್ಟಾರ್ಟ್ ಮಾಡೋಣ. ಸೌಂಡ್ ಇರುತ್ತಾ, ಆ ಸೌಂಡ್ ಮೇಲೆ ಕೋನಗಳನ್ನು ಗುರುತಿಸಿ ಏನು ಮಾಡ್ಬೇಕ್ರಿ, ಆಯಾ ಬಾಕ್ಸ್ನಲ್ಲಿ ಹಾಕ್ಬೇಕು. ಸರಿನಾ? Okay, one two three start.
ಮರೆಯದ ಭಾರತ ರತ್ನವು ನೀನಾಗು.
ಸ್ವಲ್ಪ ತೋರಿಸ್ರಿ ಅವ್ನ ಕೋನಗಳನ್ನು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಹಾಂ, ಓಕೆ. ಸ್ವಲ್ಪ ಕೋನವನ್ನು ತೋರಿಸ್ರಿ ನಮಗೆ.
ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು.
ಫಾಸ್ಟ್.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಬೇಗ ಬೇಗ.
ಭಾರತ ದೇಶದ ಬಡವರ ಕಂಬನಿ ಕೊರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ.
ಓಕೆ.